ನಮಸ್ತೆ ವೀಕ್ಷಕರೇ, ಕರ್ನಾಟಕ ಕ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಗದಗ ಜಿಲ್ಲೆ ಮುಂಡರಗಿ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ಕಳ್ಳತನವಾದ 72 ಗಂಟೆಯಲ್ಲಿ ಆರೋಪಿಯನ್ನ ಬಂಧಿಸಿದ ಪೊಲೀಸರು. 4 ಲಕ್ಷ 20 ಸಾವಿರ ಮೌಲ್ಯದ ಚಿನ್ನಾಭರಣ, 6,000 ನಗದು ಕಳ್ಳತನ ಮಾಡಿ ಪರಾರಿಯಾಗಿದ್ದ ಆರೋಪಿಯನ್ನ ಮುಂಡರಗಿ ಪಟ್ಟಣದ ಸ್ವಾಮಿ ವಿವೇಕಾನಂದ ನಗರದ ರತ್ನ ಅಂಗಡಿಯವರ ಮನೆಯಲ್ಲಿ ಕಳ್ಳತನವಾಗಿದ್ದು, ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಇದೇ ತಿಂಗಳ 14ನೇ ತಾರೀಕಿನಂದು ಬುಧವಾರ ಈ ಒಂದು ಘಟನೆ ನಡೆದಿರುತ್ತದೆ. ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ ಕದ್ದು ಪರಾರಿಯಾಗಿದ್ದ ಆರೋಪಿ ಕಾರ್ತಿಕ್ ಕೊಂಪಿ. ಮುಂಡರಗಿ ಪಟ್ಟಣದ ಉಡೇದ ಓಣಿಯ ನಿವಾಸಿ ಆರೋಪಿ ಕಾರ್ತಿಕ್ ಕೊಂಪಿ ಕಳ್ಳತನ ಪ್ರಕರಣದಲ್ಲಿ ಕಳೆದ 1.5 ವರ್ಷ ಜೈಲಿನಲ್ಲಿದ್ದ ಎಂದು ತಿಳಿದುಬಂದಿರುತ್ತದೆ.
2024ರಂದು ಮುಂಡರಗಿ ಶಹರದಲ್ಲಿ ಒಂದು ಮನೆ ಕಳ್ಳತನ ಆಗಿತ್ತು. ಆ ಬಗ್ಗೆ ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದನ್ನು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಅವರ PSI, staff ಎಲ್ಲ ಭಾಳ ಸೀರಿಯಸ್ ಆಗಿ ತೆಗೆದುಕೊಂಡು ತಕ್ಷಣ ಆರೋಪಿತನನ್ನು ಬಂಧಿಸಿ ಇಂಟ್ಯಾಕ್ಟ್ ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ದಾರೆ. ಇದೊಂದು ಒಂದು ಅಭಿನಂದನಾರ್ಹ ಒಂದು ಕಾರ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆರೋಪಿತನನ್ನು ಬಂಧಿಸಿ ಅವನಿಂದ ಒಟ್ಟು 4 ಲಕ್ಷ 20 ಸಾವಿರ ರೂಪಾಯಿ ಮೌಲ್ಯದ ಪ್ರಾಪರ್ಟಿಯನ್ನು ವಶಪಡಿಸ್ಕೊಂಡಿದ್ದಾರೆ. ಈ ಆರೋಪಿ ಮತ್ತು ಯಾವ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಎಲ್ಲ ಡೀಟೇಲಾಗಿ ವೆರಿಫೈ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಅವನ ಮೇಲೆ ಕಾನೂನು ಕ್ರಮ ತಗೋತೀವಿ. ಟೋಟಲ್ ನಾಲ್ಕು ಕೇಸಲ್ಲಿ
ನಮ್ಮ ಸರ್ ಮನೆದು ಕಳ್ಳತನ ಆಗಿತ್ತು.
ಏನು ಸಿಕ್ಕಿದ್ದಿಲ್ಲ.
ಸುಮಾರು 10ರಿಂದ ಒಂದು 9 ಮನೆ ಕಳ್ತನ ಆಗ್ಯಾವ ಸರ್.
ಇದು ಸದ್ಯಕ್ಕೀಗ ನಾಲ್ಕು ಪ್ರಕರಣದಲ್ಲಿ ಭಾಗಿಯಾಗಿರೋದು ನಮಗೆ ಗೊತ್ತಾಗಿದೆ, ಹಳೆವು ಎಲ್ಲ. ಮತ್ತು ಇನ್ನೂ ಇಂಟ್ರೋಗೇಷನ್ ನಡೀತಾ ಇದೆ. ಏನಾದ್ರು ಹೊಸದಿದ್ದರೆ ಅದನ್ನು ಕೂಡ ಕೆಲಸ ಮಾಡ್ತೀವಿ. ಒಂದು ಅವ್ರ ಮೇಲೆ ನಾವು ಒಂದು ಏನು ಸರ್ವಿಲೆನ್ಸ್ ಇಟ್ಟಿರ್ತೀವಿ. ಆಮೇಲೆ ಹಳೆ ಕೇಸ್ನ ಬೇಲ್ ಕ್ಯಾನ್ಸಲೇಷನ್ ಮಾಡ್ತೀವಿ. ಒಂದು ನಾವು ಅಂದರೆ ಇವರು ಜೈಲಿನ ಅರೆಸ್ಟ್ ಆಗಿ ಹೊರಗಡೆ ಬಂದಮೇಲೆ ಮತ್ತೆ ಅಪರಾಧದಲ್ಲಿ ಭಾಗಿ ಆಗಬಾರ್ದು ಅನ್ಲಿಕ್ಕೆ ಏನೇನು ಬೇಕು ಎಲ್ಲ ಕ್ರಮ ತೊಗೊಂಡಿರ್ತೀವಿ. ಎಲ್ಲ ಹೇಳಲಿಕ್ಕೆ ಬರೋದಿಲ್ಲ, ಕಾನ್ಫಿಡೆನ್ಷಿಯಲಿ. ಅದನ್ನು ನಾವು ಪ್ರಾಪರ್ ಮಾನಿಟ್ರಿಂಗ್ ಕೂಡ ಮಾಡ್ತಾಯಿದ್ವಿ. ಅದಕ್ಕೆ ಇಷ್ಟು ಬೇಗ ಸಿಕ್ಕಿರೋದು. ಇಲ್ಲ ಅಂತಂದರೆ ಸಿಗಲಿಕ್ಕೆ ಕಷ್ಟ ಇತ್ತು. ಸೊ ಯಾರು ನಾವು ಮಾನಿಟ್ರಲ್ಲಿ ಇಟ್ಟಿರ್ತೀವಿ ನಮ್ಮಲ್ಲಿ, ಯಾರು ಇದು ಏನು ಮಾಡ್ತಾ ಇದ್ದಾರೆ ಅಂತ ಇದರಿಂದಲೇ ಪತ್ತೆ ಮಾಡಿದ್ದಾರೆ.
ಚಲೋ ಎಫರ್ಟ್ ಹಾಕಿದ್ದಾರೆ.
ಈ ಒಬ್ಬ ವ್ಯಕ್ತಿ ಜುಲೈ 16, 2024ರಂದು ಜಾಮೀನಿನ ಮೇಲೆ ಹೊರಗೆ ಬಂದು, ಜೈಲಿನಿಂದ ಹೊರಗೆ ಬಂದ ಮತ್ತೆ ಕಳ್ಳತನ ಮಾಡಿದ್ದ ಕಾರ್ತಿಕ ಆರೋಪಿಯನ್ನ ಬಂಧಿಸಿದ ಪೊಲೀಸರು ಕಾರ್ಯಕ್ಕೆ ಸಾರ್ವಜನಿಕರು ಮತ್ತು ಮೇಲಾಧಿಕಾರಿಗಳ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ವರದಿ ವೀರೇಶ್ ಗುಗ್ಗರಿ, ಮುಂಡರಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ಕರ್ನಾಟಕ ಕ್ರೈಮ್ ನ್ಯೂಸ್. ಧನ್ಯವಾದಗಳು.